ಇನ್ನು ಭಾಳಷ್ಟು ಜನಕ್ಕೆ ಮನೆ ಕಟ್ಟುವಂಥ ಆಸೆ ಇರುತ್ತೆ ಅಲ್ಲ, ಮನೆ ಕಟ್ಟಬೇಕು ಮನೆ ಕಟ್ಟಬೇಕು ಅನ್ಬೋದು. ಸ್ವಂತ ಎಲ್ಲರಿಗೂ ಒಂದು ಇದು, ನಾನು ಮನೆ ಕಟ್ಟಬೇಕು, ನಾನು ಸ್ವಂತ ಅಂತ ಆಗಬೇಕು, ಸ್ವಂತ ಅಂತ ಆಗಬೇಕು, ಸ್ವಂತ ಅಂತ ಆಗಬೇಕು. ನೋಡಿ, ಈ ಸ್ವಂತ ಮನೆ ಯೋಗ ಬರಬೇಕು ಅಂತಂದರೆ ಏನು ಮಾಡಬೇಕು? ಅದ್ಭುತವಂತ ಅಂತ ನಾನು ಹೇಳ್ಕೊಡ್ತೀನಿ. ಮನೆ ಕಟ್ಟುವಂತಹ ಯೋಗ ಬರುತ್ತೆ. ಆಧ್ಯಾತ್ಮ ಪಯಣಕ್ಕೆ ಈ ಸರಿ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ ಕೇರಳ ಕಡೆ ಅನಂತ ಪದ್ಮನಾಭ ದೇವಸ್ಥಾನ 3 ದಿನ ಇರುತ್ತೆ. ಅನಂತ ಇನ್ನೂ ಸುಮಾರು ಯಾವ್ಯಾವ ಪ್ಲೇಸ್ಗಳಿದೆ ಅಂತ ನೀವು ನಮ್ಗೆ ಆಫೀಸಿಗೆ ಫೋನ್ ಮಾಡ್ತಂತಂದರೆ ಅವರು ತಿಳಿಸ್ಕೊಡ್ತಾರೆ. ಇನ್ನು ಈ ಆಧ್ಯಾತ್ಮದ ಪಯಣದ ಬಗ್ಗೆ ತುಂಬ ಸಾಕಷ್ಟು ವಿಚಾರಗಳನ್ನು ತಿಳ್ಕೊಬೋದು. ವಿಡಿಯೋನ ಕೊನೆಯಲ್ಲಿ ನೋಡಿ, ಅದ್ರ ಬಗ್ಗೆ ಫುಲ್ ಡೀಟೇಲ್ಸನ್ನ ನಾನು ಹೇಳಿದ್ದೀನಿ. ಮಿಸ್ ಮಾಡದೆ ಈ ಒಂದು ಆಧ್ಯಾತ್ಮದ ಪಯಣದ ಬಗ್ಗೆ ವಿಚಾರವನ್ನು ತಿಳ್ಕೊಳ್ಳಿ. ಮತ್ತು ಹೆಚ್ಚಿನ ಮಾಹಿತಿಗೆ ನೀವು ನಮ್ಮ ಆಫೀಸ್ಗೆ ನೀವು ಕಾಲ್ ಮಾಡಿ. ಮಿಸ್ ಮಾಡದೆ ಮಾಡಿ ಬನ್ನಿ. ಪುಣ್ಯವಂತರಿಗೆ ಮಾತ್ರ ಈ ಒಂದು ಆಧ್ಯಾತ್ಮ ಪಯಣ. ಜೈ ಭಗವಾನ್. ಎಲ್ಲರಿಗೂ ನಮಸ್ಕಾರ. ಮಹಾದೇವಿ ಚದ್ವಿಷ್ಣು ಪತ್ನಿ ಚಮಹಿ ತನ್ನ ಐಶ್ವರ್ಯಲಕ್ಷ್ಮಿ ಪ್ರಚೋದಿತ. ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೋಣ. ಮೊದಲನೇದಾಗಿ ಮುದ್ರೆಗಳು. ಯಾವೊಂದು ಮುದ್ರೆ ಮಾಡಿದ್ರೆ ಏನು ಅನುಕೂಲ ಆಗುತ್ತೆ ಅಂತ ನೋಡ್ತೇವೆ ಅಂತಂದರೆ, ಶರೀರದ ದುರ್ಬಲತೆ ಇತ್ತು ಅಂತಾರೆ ಏನು ಮಾಡಬೇಕು ಅಂತ ಅಂದರೆ, ವೀಕ್ನೆಸ್ಸು, ಏನೋ ತೂಕ ಎತ್ತಿತ್ತಂದರೆ ಕೈ ನಡುಗುವಂಥದ್ದು, ಸ್ವಲ್ಪ ದೂರ ನಡೀತು ಅಂತಂದರೆ ಸುಸ್ತಾಗುವಂಥದ್ದು, ಗೊತ್ತಲ್ಲ. ವೀಕ್ನೆಸ್ ಅಂತಂದರೆ ಯಾವ ಕೆಲಸ ಕಾರ್ಯಗಳು ಕೂಡ ಸಮರ್ಥವಾಗಿ ಮಾಡದೇ ಇರುವಂಥದ್ದು, ಮತ್ತು ಒಂದು ಕಾಯಿಲೆಗಳು ಬಂತು ಅಂತಂದರೆ ಅದು ಬೇಗ ಹೋಗದೇ ಇರುವಂಥದ್ದು, ಇದೆಲ್ಲ ಶರೀರದ ದುರ್ಬಲತೆಯನ್ನು ಕಾಣಿಸುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು ನೋಡಿ, ಅಂಥವ್ರು ವೀಕ್ನೆಸ್ ಇನ್ನು ಇತ್ತು ಅಂತಂದರೆ ಸೊಪ್ಪನ್ನು ಚೆನ್ನಾಗಿ ತಿನ್ನಿ. ಸೊಪ್ಪು ಸಾರು, ಸೊಪ್ಪು ಪಲ್ಯ, ವಾರಕ್ಕೆ 2 ಸಾರಿ, 2 ದಿನ ಸೊಪ್ಪು ಸಾರು ಮತ್ತು ಪಲ್ಯ 2 ದಿನ, ಸೋಮವಾರ ಅಥವಾ ಬುಧವಾರ ಅಥವಾ ಮಂಗಳವಾರ ಅಥವಾ ಗುರುವಾರ ಅಥವಾ ಬುಧವಾರ ಅಥವಾ ಶುಕ್ರವಾರ, ಈ ಥರ ಸೊಪ್ಪನ್ನು ತಿನ್ನಲೇಬೇಕು. ಮತ್ತು 3 ಥರ ಹಣ್ಣು ವಾರದಲ್ಲಿ, ಮತ್ತು 1 ಎಳ್ನೀರು, ಇಷ್ಟು ಕುಡೀರಿ. ನಿಮಗೆ ಶರೀರದಲ್ಲಿ ವೀಕ್ನೆಸ್ ಅನ್ನೋಂಥದ್ದೇ ಇರೋದಿಲ್ಲ. ರೋಗದಿಂದ ಶಕ್ತಿ ತುಂಬ ಚೆನ್ನಾಗಾಗುತ್ತೆ ಅಲ್ಲ. ಅದಾಗಿಯೂ ಕೂಡ ಒಂದು ಅದ್ಭುತವಾದಂಥ ಮುದ್ರೆ ಹೇಳ್ತೀನಿ, ಅದನ್ನು ಮಾಡ್ಕೊಳ್ಳಿ, ಫಸ್ಟ್ ಕ್ಲಾಸಾಗಿ ಆಗುತ್ತೆ. ಯಾವ ಮುದ್ರೆ ಅಂತಂದರೆ ಪ್ರಾಣ ಮುದ್ರೆ. ನೋಡಿ, ನಮ್ಮ ಎರಡನ್ನ ತೋರಿಸಿ ಅಂದರೆ ನೀವು ಆಟೋಮೆಟಿಕ್ಕಾಗಿ ಹಿಂಗೆ ತೋರಿಸ್ತೀರ. ಇದನ್ನು ಎರಡು ಬೆರಳನ್ನ ಜಾಯಿನ್ ಮಾಡಿದ್ರೆ ಅದೇ ಪ್ರಾಣ ಮುದ್ರೆ. ಈ ಪ್ರಾಣ ಮುದ್ರೆನ 15 ನಿಮಿಷಗಳ ಕಾಲ ಮಾಡಿ ಸಾಕು. ಅದಲ್ಲ ನಿಮಗೆ ಶರೀರದ ದುರ್ಬಲತೆ ಅನ್ನುವಂಥದ್ದು ಹೊರಟೋಗ್ಬಿಡುತ್ತೆ, ವೀಕ್ನೆಸ್ ಅನ್ನುವಂಥದ್ದು ಹೊರಟೋಗ್ಬಿಡುತ್ತೆ, ಮತ್ತು ಮಾಂಸಖಂಡದ ನೋವು ಅನ್ನೋದು ಕೂಡ ಹೊರಟೋಗ್ಬಿಡುತ್ತೆ. ಗೊತ್ತಲ್ಲ, ಮಾಂಸಖಂಡಗಳಲ್ಲಿ ನೋವು ಇರುತ್ತಲ್ಲ, ಅದು ಕೂಡ ಹೊರಟೋಗ್ಬಿಡುತ್ತೆ. ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಂತ ಮುದ್ರೆಯ ವಿಚಾರ. ನೋಡಿ, ನಮ್ಮ ದೇಹಕ್ಕೆ ಒಬ್ಬ ಕಾವಲುಗಾರ ಇರ್ತಾನೆ. ಯಾರು? ನಮ್ಮ ಒಳ ಮನಸ್ಸು ನಮ್ಮನ್ನು ಸದಾ ಕಾವಲು ಕಾಯ್ತಾ ಇರ್ತಾನೆ. ಹೆಂಗೆ ಅಂತಂದರೆ, ನೋಡಿ, ನೀವು ಎಲ್ಲ ಹೋಗ್ತಾ ಇರ್ತೀರಾ, ನಡ್ಕೊಂಡು ಹೋಗ್ತಾ ಇರ್ತೀರಾ, ಏನೋ ಕಾಲಲ್ಲಿ ಬಿಸಿತಾಗುತ್ತೆ, ಸರ್ಕದ ಬಿಸಿ ತಾಗುತ್ತೆ, ಸಡನ್ನಾಗಿ ಎತ್ತುತ್ತೀರ, ಆಮೇಲೆ ಗೊತ್ತಾಗುತ್ತೆ ಓ ಅದು ಬಿಸಿ ಅಂತ. ಅಂದರೆ ನೀವು ಬಿಸಿ ಅಂತ ನೋಡ್ಕೊಂಡು ನೀವು ಕಾಲಿಟ್ಬಿಡ್ತೀರಾ, ಅದು ಸುಡ್ತಿದ್ದಂಗೆ ಟಕ್ಕಂತ ಎತ್ತುತ್ತೀರ, ಅದು ಹೆಂಗೆ ಆಮೇಲೆ ಗೊತ್ತಾಗುತ್ತೆ ಓ ಇಲ್ಲಿ ಬಿಸಿ ಐತಿ ಅಂತ. ಅದನ್ನು ಯಾರು ಎತ್ತಿದವರು? ನೀವು ಯಾರ ಜೊತೆನೇ ಮಾತಾಡ್ತಾ ಇರ್ತೀರಾ, ನೀವು ನಡ್ಕೊಂಡು ಹೋಗ್ತಾ ಇರ್ತೀರಾ, ಮಾತಾಡ್ಕೊಂಡು ನೀವು ನಿಮ್ಮ ಸ್ನೇಹಿತರು ಏನೋ ಕಾಲಲ್ಲಿ ಏನೋ ಒಂದು ಬಿಸಿ ತಾಗುತ್ತೆ, ಕಾಲ ಮೇಲೆ ಬಂದ್ಮೇಲೆ ಟಕ್ಕಂತ ಎತ್ತು ಬಿಡ್ತೀರ, ಆ ಬಿಸಿ ಹಂಗೆ ಪಾಸ್ ಆಗಿಬಿಡ್ತದೆ. ಅದು ಹೆಂಗೆ ಹೇಗಿದಾಗುತ್ತೆ? ಮಯೂರ ಫಿಲಮಲ್ಲಿ ಡಾಕ್ಟರ್ ರಾಜ್ಕುಮಾರ್ ಮಲಗಿದ್ದಾಗ, ಯಾವುದೊಂದು ಗುಹೆಯಲ್ಲಿ ಮಲಗಿದ್ದಾಗ ಕದ್ದು ಹೊಡೆದು ನೋಡಿರ್ತಾರೆ. ಯಾರೋ ಒಬ್ಬ ಕಳ್ಳ ಬಂದು ಸಾಯ್ಸಕ್ಕೆ ಹಿಂಗೆ ಬಂದಾಗ ಮಲಗಿದ್ದರ ಪಟ್ ಅಂತ ಆ ಕೈನ ಎತ್ಕೊಂಡು, ಕೈನ ಹಿಡ್ಕೊಂಡು ಏನು ಮಾಡಿ ಫೈಟ್ ಆಡಿ ಅದನ್ನು ಗೆಲ್ತಾರೆ. ಹೇಗೆ ನೋಡಿ, ಎಷ್ಟು ಕಾನ್ಷಿಯಸ್ ಆಗಿರುತ್ತೆ ಅಂದರೆ ನಮಗೆ ಗೊತ್ತಿಲ್ಲದೆ ನಮ್ಮ ಮನಸ್ಸು ಜಾಗೃತವಾಗಿರುತ್ತೆ. ಇವಾಗ ಎಕ್ಸಾಂಪಲ್, ಯಾವುದೋ ಒಂದು ಊರಿಗೆ ಹೋಗಿರ್ತೀರ, ನೀವೇನು ಮಾಡ್ತೀರಾ? ಪರ್ಸನ್ನ ನೀವೇನು ಮಾಡ್ತೀರಾ ಅಂತಂದರೆ, ಒಂದು ಪರ್ಸನ್ನ ಜೋಬಲ್ಲಿ ಇಟ್ಕೊಂಡು ಮಲಗಿರ್ತೀರ ಅಂದ್ಕೊಳ್ಳಿ. ಯಾವುದೋ ಒಂದು ಚೌಟ್ರಿಲಿ ಮಲಗಿದ್ರಿ, ಪಕ್ಕ 5-6 ಜನ ಮಲಗಿದ್ರು, ನಿಮ್ಮ ಪರ್ಸನ್ನ ಜೋಬಲ್ಲಿ ಇಟ್ಟು ಆ ಪರ್ಸನ್ ಎತ್ಕೋಬೇಕಾದಾಗ ಯಾರೋ ಒಬ್ಬರು ಸಡನ್ನಾಗಿ ಹಿಂಗೆ ಕೈ ಹಿಂಗೆ ಹಾಕಿ ಆ ಪರ್ಸನ್ನ ಎತ್ಕೊಂಡು ಟಕ್ ಅಂತ ಹಿಂಗೆ ಇಟ್ಕೋತೀರ ಕೈನ, ಯಾರು ಎತ್ತುತ್ತಾ ಇದ್ದಾರೆ ಅಂತ. ಹೇಗೆ ನೀವು ಒಳ್ಳೆ ನಿದ್ದೆ ಮಾಡ್ತಾ ಇರ್ತೀರ, ಹೇಗೆ ಗಾಢವಾಗಿ ನಿದ್ದೆ ಬಂದಾಗ ಗೊತ್ತಾಗಲ್ಲ, ಪರ್ಸ್ ಹೇಳಿದ್ರು ಗೊತ್ತಾಗಲ್ಲ, ಏನೂ ಗೊತ್ತಾಗಲ್ಲ. ಬಟ್ ಆದರೆ ನೀವೊಂದು ಸಜೆಷನ್ ಕೊಟ್ಟಿದ್ದೀರ, ನಾನು ಜೋಬಲ್ಲಿ 5,000 ರೂಪಾಯಿ ಇಟ್ಟಿದ್ದೀನಿ, ಯಾರು ಕಳ್ಳರು ಕೈ ಹಾಕ್ಬೋದು, ನಾವು ಹುಷಾರಾಗಿರಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಅನ್ಕೋತೀರ. ಅವಾಗ ಏನಾಗುತ್ತೆ, ಒಂದು ಸ್ಟೇಟ್ ಆಫ್ ಮೈಂಡು ಇಡೀ ದೇಹವನ್ನು ಕಾಯ್ತಾ ಇರುತ್ತೆ, ನಮ್ಗೆ ಗೊತ್ತಿಲ್ಲದೆ. ಯಾರು ಹಿಂಗೆ ಕೈ ಹಾಕ್ತಾ ಟಕ್ ಅಂತ ಎತ್ಕೊಳ್ಳುತ್ತೆ. ಅದೇ ಮನೇಲಿದ್ದಾಗ ನೀವು ದಿಂಬ ಹಾಕೊಂಡು ಮಲಗಿರೋದು, ಯಾರೋ ಹಿಂಗೆ ದಿಂಬ ಜೋರಾಗಿ ಹೇಳಿದ್ರು ನಿಮ್ಗೆ ಗೊತ್ತಾಗಲ್ಲ, ಯಾಕಂದ್ರೆ ನೀವು ಕಮೆಂಟ್ ಕೊಟ್ಟಿರಲ್ಲ ನಿಮ್ಮ ಮನಸ್ಸಿಗೆ, ಯಾಕಂದರೆ ಮನೇಲಿ ಯಾರು ಎತ್ಕೋತಾರೆ ಅಂತ, ಹೌದಲ್ಲ. ಹಾಗಾಗಿ ಇದು ವಿಚಾರ. ಅದಕ್ಕೋಸ್ಕರ ನಮಗೆ ಒಂದು ಅದ್ಭುತವಾದಂಥ ಒಂದು ಪ್ರೊಟೆಕ್ಷನ್ ಲೇಯರ್ ಇರುತ್ತೆ. ನೀವು ಅದಕ್ಕೆ ನೀವು ಎಲ್ಲಾರು ಹೋದಾಗ ಡ್ರೈವಿಂಗ್ ಮಾಡ್ತಿದ್ದಾಗ ನೀವು ಹೇಳ್ಬೇಕು, ನಾನು ಹುಷಾರಾಗಿ ತಾಳ್ಮೆಯಿಂದ ಅದ್ಭುತವಾಗಿ ಯಾವ ಗಾಡಿಗೂ ಟಚ್ ಆಗದಿದ್ದಂಗೆ, ಮತ್ತು ಯಾವ್ದಾದ್ರು ಗಾಡಿ ನಾನು ಸಡನ್ನಾಗಿ ನನ್ನ ಮೇಲೆ ಫಾಸ್ಟಾಗಿ ಬಂತು ಅಂದರೆ ನಾನು ಹುಷಾರಾಗಿ ನಾನು ಮೈಂಡನ್ನ ಕಂಟ್ರೋಲಲ್ಲಿ ಇಟ್ಕೊಂಡು ಅದನ್ನು ಹುಷಾರಾಗಿ ನಾನು ತೊಗೋತೀನಿ, ನಾನು ಸೈಡಿಗೆ ಬರ್ತೀನಿ.
ಅಂತ ನೀವೇನೋ ಒಂದು ಯಾವುದೇ ರೀತಿಯಂಥ ಆಕ್ಸಿಡೆಂಟ್ ಆಗಬಾರ್ದು ಅಂದ್ಕೊಂಡ್ರೆ ಯಾವ್ಯಾವ ರೀತಿ ಆಕ್ಸಿಡೆಂಟ್ ಆಗುತ್ತೆ ಅದೆಲ್ಲವನ್ನು ಮನಸ್ಸೇನು ಮಾಡುತ್ತೆ ರೆಡಿ ಮಾಡಿಟ್ಕೋ. ಈ ಥರ ಫಾಸ್ಟಾಗಿ ಹೋದರೆ ಹಿಂಗೆ ಟಚ್ ಆಗುತ್ತೆ ಅಂತೆಲ್ಲ, ಈ ಥರ ತುಂಬ ಸ್ಲೋ ಆಗೋಯ್ತು ಅಂತಂದರೆ ಈ ಥರ ಪ್ರಾಬ್ಲಮ್ ಆಗುತ್ತೆ. ಅಕಸ್ಮಾತ್ ಆಟೋಮೆಟಿಕ್ಕಾಗಿ ಹೋಗ್ತಾ ಇರ್ತೀರ, ಸಡನ್ನಾಗಿ ಯಾವುದೋ ಒಂದು ಅಡ್ಡ ಬಂತು ಅಂದರೆ ಯಾವ ರೀತಿ ಬ್ರೇಕ್ ಎಲ್ಲವನ್ನು ಮನಸ್ಸು ರೆಡಿ ಮಾಡಿ ಇಟ್ಕೊಬಿಡುತ್ತೆ. ಅದಕ್ಕೆ ನಾವು ಯಾವ್ದಾದ್ರು ಟೂರು ಪಿಕ್ನಿಕ್ ಹೋದಾಗ ಫಸ್ಟು ಡ್ರೈವರ್ ಏನು ಮಾಡ್ತಾರೆ, ಪೂಜೆ ಮಾಡ್ತಾರೆ. ಪೂಜೆ ಮಾಡಿ ಇದೆಲ್ಲ ಪ್ರಯಾಣ ಸುಖಕರವಾಗಿರಲಿ, ನೆಮ್ಮದಿಯಾಗಿರಲಿ ಅಂತ ಗೊತ್ತಲ್ಲ. ಆ ಸಂಕಲ್ಪ ಇಡೀ ಪ್ರಯಾಣವನ್ನು ಕಾಪಾಡುತ್ತೆ. ಒಂದೇ ಒಂದು ಒಂದೇ ಒಂದು ಪೂಜೆ. ಕಾಯಿ ಹೊಡಿತಾರಲ್ಲ ನೀವು, ಟಿಟಿಲಿ ಹೋಗ್ತಾ ಇರ್ತೀರ, ತೆಂಗಿನಕಾಯಿ ಎಲ್ಲ ಇದು ಪೂಜೆ ಮಾಡಿ ಪಟ್ಟಂತ ಒಡೆದು ನಿಂಬೆಹಣ್ಣು ಹರಿಸಿ ಸೂಪರ ಕೆಲಸ. ಇದು ವಿಚಾರ. ಹಾಗಾಗಿ ನೀವು ಇದನ್ನು ಮಾಡ್ಕೊಳ್ಳಿ. ನೀವು ಎಲ್ಲ ರೀತಿಯಾದಂಥ ಒಂದು ಸಮಸ್ಯೆಗಳನ್ನು ನೀವು ಬಗೆ ಹರಿಸ್ಕೊಬಿಡ್ಬೋದು. ಯಾವುದೇ ರೀತಿಯ ಮುನ್ನೆಚ್ಚರಿಕೆಯನ್ನು ತಗೊಳ್ಬೋದು. ನಿಮ್ಮ ಸಬ್ಕಾನ್ಷಿಯಸ್ ಮೈಂಡು ನಿಮ್ಮ ಒಂದು ಕಾವಲುಗಾರನ ರೀತಿಯಲ್ಲಿ ಕೆಲಸ ಮಾಡ್ತಾರೆ. ಅದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಚಾರ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂತಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂತಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತಾಯಿದೆ ಗುರುಗಳೇ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ. ಸಾಲದವರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜ್ ಮಾಡಿ ನಾನು ದುಡ್ಡು ಕೊಡು, ಇಲ್ಲ ಅಂತಂದರೆ ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ಅಂತಾರೆ, ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅಂತಾರೆ. ಅಂಥದಕ್ಕೆ ನೀವು ತಲೆನೇ ಕೆಡಿಸ್ಕೋಬೇಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೇಲಿ ಇಟ್ಕೊಂಡು ಪ್ರತಿಷ್ಠಾಪನೆ ಮಾಡಿದ್ದೆ ಆಯಿತು ಅಂದರೆ ಅದೆಂಥದ್ದೇ ಸಾಲ ಇದ್ದರೂ ಕೂಡ ತೀರೋಗ್ಬಿಡುತ್ತೆ. ಫುಲ್ ಸಾಲ ಬಿಡ, ಒಂದು 6 ತಿಂಗಳಲ್ಲಿ ಒಂದು ಅರ್ಧ ಸಾಲ ತೀರ್ತು ಅಂತಂದರೆ ಎಷ್ಟೊಂದು ಜೀವನಕ್ಕೆ ಮನಸ್ಸಿಗೆ ನಿರಾಳ ಆಗ್ಬಿಡುತ್ತೆ, ಜೀವನ ಸಂತೃಪ್ತಿ ಆದಂಗೆ ಆಗುತ್ತೆ. ಅಷ್ಟು ಪವರ್ಫುಲ್. ನಾನು ಹೇಳಿದ್ದೇನು ಸಂಪೂರ್ಣ ಸಾಲ ತೀರುತ್ತೆ ಅಂತ, ಅದೆಲ್ಲ ಅರ್ಧ ತೀರೋದು ಹೋಗಲಿ 20% ತೀರೋದು ಅಂದರೆ ಎಷ್ಟೊಂದು ಮನಸ್ಸು ಆಗ್ರಹ ಆಗುತ್ತೆ. ಬಡ್ಡಿನೇ ಕಟ್ಟೋಕ್ಕಾಗ್ತಾ ಇಲ್ಲ ಅಂತ ಇರ್ತೀರ. ಅದಕ್ಕೋಸ್ಕರ ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಪ್ರತಿಷ್ಠಾಪನೆ ಮಾಡಿ ಮನೇಲಿಟ್ಟು ಅದು ಎಂಥದ್ದೇ ಸಮಸ್ಯೆ ಇದ್ದರೂ ಕೂಡ ನೀರು ಕುಡ್ದಂಗೆ ಬಗೆಹರಿದೋಗ್ಬಿಡುತ್ತೆ, ಗೊತ್ತಲ್ಲ. ಇದು ಅದ್ಭುತ. ಇನ್ನು ಕೆಲವರು ಗುರುಗಳೇ ನನಗೆ ಸಾಲ ಸೋಲ ಏನಿಲ್ಲ, ಆದರೆ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ, ಒಂದು ಸೈಟ್ ತೊಗೊಳಕ್ಕಾಗ್ತಾಯಿಲ್ಲ, ಒಂದು ಮನೆ ಕಟ್ಟಾಗ್ತಾಯಿಲ್ಲ, ಮನೆ ಕಟ್ಟೋಕ್ಕೆ ಆಗ್ತಾಯಿಲ್ಲ, ಸೈಟ್ ಇದೆ ಅದೇ ಮನೆ ಕಟ್ಟೋಕ್ಕಾಗ್ತಾಯಿಲ್ಲ. ಇನ್ನು ಕೆಲವರು ಹೇಳ್ತಾರೆ, ಗುರುಗಳೇ ನಮ್ಮ ಒಂದು ಒಡವೆಗಳು ಮಾಡಿಸ್ಕೊಳ್ಳೋಕೆ ನಮ್ಮ ಫ್ರೆಂಡ್ಸು ರಿಲೇಟಿವ್ಸ್ ಎಲ್ಲ ನಮ್ಮ ಕಣ್ಮುಂದೆ ಬೆಳೆದಿರೋಂಥ ಹುಡುಗರು ಒಡವೆಗಳು ಮಾಡಿಸ್ಕೊಂಡು ಕಾರ್ಗಿರ್ ತೊಗೊಂಡು ತುಂಬ ಚೆನ್ನಾಗಿದ್ದಾರೆ ಗುರುಗಳೇ, ಬಟ್ ನಾವು ಅವ್ರಿಗೆ ಬುದ್ಧಿ ಹೇಳಿ ಬೆಳೆಸಿರೋಂಥವ್ರು ನಾವಿನ್ನೂ ಹಂಗೆ 20 ವರ್ಷದ ಮನೆ ಹಾಗೇ ಇದೆ, ಏನೂ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ. ಒಂದು ಮಕ್ಕಳು MBA ಅದು ಇದು ಮಾಡಬೇಕು ಅಂತ ಇದ್ದಾರೆ, ಅದಕ್ಕೆ ದುಡ್ಡಿಲ್ಲ ಗುರುಗಳೇ, ಬಟ್ ಊಟ ತಿಂಡಿ ಬಟ್ಟೆಗೆ ಏನು ತೊಂದರೆ ಇಲ್ಲ, ಅದ್ರ ಇಂಪ್ರೂವ್ಮೆಂಟ್ ಆಗ್ತಾಯಿಲ್ಲ. ಮಕ್ಳಿಗೆ ಮದುವೆ ಮಾಡಬೇಕು, ಒಂದು 15 ಲಕ್ಷ ಖರ್ಚಾಗ್ತದೆ, ಅದಿಲ್ಲ ಗುರುಗಳೇ.
ಏನು ಮಾಡೋದು ಅಂತ ದಿಕ್ಕೇ ತೋಚ್ತಾ ಇಲ್ಲ. ಅದಕ್ಕೂ ತಲೆ ಕೆಡಿಸ್ಕೋಬೇಡಿ. ಅದಕ್ಕೂ ಕೂಡ ಏಕೈಕ ರಾಮಬಾಣ ಅಂದರೆ ಅದೇ ಅಷ್ಟಲಕ್ಷ್ಮಿ ಅಂತ. 100ಕ್ಕೆ 100% ಬರ್ಕೊಡ್ತೀನಿ. ಈ ಅಷ್ಟಲಕ್ಷ್ಮಿ ಅಂತ ಇಟ್ಟು ಪ್ರತಿಷ್ಠಾಪನೆ ಮಾಡಿದ್ದಾಯಿತು ಅಂದರೆ ನಿಮ್ಮ ಸಾಲ ತೀರೋಗ್ಬಿಡುತ್ತೆ. ಹಣಕಾಸಿನ ಬಗ್ಗೆ ಯೋಚನೆ ಮಾಡಬೇಡಿ. ಇದು ಮನೇಲಿತ್ತು ಅಂತಂದರೆ ಬೇರೆದ್ರ ಕಡೆ ತಲೆ ಕೆಡಿಸ್ಕೊಳ್ಳಿ. ಅಷ್ಟು ಗ್ಯಾರಂಟಿ ಕೊಡ್ತೀನಿ, ಅಷ್ಟು ಒಳ್ಳೆಯದಾಗೇ ಆಗುತ್ತೆ. ಇದಕ್ಕೆ ಮುಟ್ಟು ಕಟ್ಟು ಚಟ್ಟು ಮಡಿ ಮೇಲ್ಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನಿಲ್ಲ. ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮನೆಲ್ಲಾರು ಇಡ್ಬೋದು, ಬೀರಿನಲ್ಲಾರು ಕೂಡ ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಕಂಡೀಷನ್ ಇಲ್ಲ. ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ, ಗೊತ್ತಲ್ಲ. ಹಾಗಾಗಿ ಇಂಥಗಳಿಂದ ಕೊರಿಯಲ್ಲಿ ಕಳಿಸೋದಕ್ಕಾಗೋದಿಲ್ಲ. ನೇರವಾಗಿ ಬಂದು ನನ್ನ ಭೇಟಿಯಾಗಿ ತೆಗೆದುಕೊಂಡೋಗುತ್ತೆ. ನಿಮ್ಮ ಕಡೆಯವ್ರನ್ನ ಯಾರನ್ನಾರು ಕಳಿಸಿ, ಗೊತ್ತಲ್ಲ. ಅವರು ಬಂದು ತೆಗೆದುಕೊಂಡು ನೇರವಾಗಿ ನಿಮ್ಮ ಮನೆಗೆ ಕೊಡ್ತಾರೆ. ನಮ್ಮ ಆಶ್ರಮದಿಂದ ನಿಮ್ಮ ಒಂದು ಮನೆಗೆ ಆ ಅಷ್ಟಲಕ್ಷ್ಮಿ ಅಂತ ತಲುಪುತ್ತೆ. ಆವಾಗ ನಿಮಗೆ ಲಕ್ಷ್ಮಿ ಶಾಶ್ವತವಾಗಿ ನೆಲೆಸ್ತಾಳೆ. ಇನ್ನು ಭಾಳಷ್ಟು ಜನಕ್ಕೆ ಮನೆ ಕಟ್ಟುವಂಥ ಆಸೆ ಇರುತ್ತೆ, ಗೊತ್ತಲ್ಲ. ಮನೆ ಕಟ್ಟಬೇಕು, ಮನೆ ಕಟ್ಟಬೇಕು ಅನ್ಬೋದು. ಸ್ವಂತ ಎಲ್ಲರಿಗೂ ಒಂದು ಇದು, ನಾನು ಮನೆ ಕಟ್ಟಬೇಕು, ನಾನು ಸ್ವಂತ ಅಂತ ಆಗಬೇಕು, ಸ್ವಂತ ಅಂತ ಆಗಬೇಕು, ಸ್ವಂತ ಅಂತ ಆಗಬೇಕು. ನೋಡಿ, ಈ ಸ್ವಂತ ಮನೆ ಯೋಗ ಬರಬೇಕು ಅಂತಂದರೆ ಏನು ಮಾಡಬೇಕು? ಅದ್ಭುತವಂತ ಅಂತ ನಾನು ಹೇಳ್ಕೊಡ್ತೀನಿ. ಮನೆ ಕಟ್ಟುವಂತಹ ಯೋಗ ಬರುತ್ತೆ. ಮನೆಗೆ ಸಂಬಂಧಪಟ್ಟಂತಹ ತಂತ್ರವನ್ನು ಒಂದು 5-6 ತಂತ್ರಗಳು ಮಾಡಿ ಸಾಕು, ಅಂತಲ್ಲ. ನಾನು ಅದು ಏನಂತಂದರೆ ಕರ್ಮ ಕಳಿಬೇಕು ಅಥವಾ ಟೈಮ್ ಬರಬೇಕು. ಅವಾಗ ಚಿಕ್ಕ ಮಗು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಬೇಕು, ಒಂದು 5 ವರ್ಷದ ಮಗು ಅಂತಂದರೆ ಆಗಲ್ಲ. ಅದನ್ನು ಏನೇ ಒಂದು ಬ್ಯಾಂಕ್ ಬ್ಯಾಲೆನ್ಸು ಅಥವಾ ಏನೇ ಒಂದು ಮಾಡಬೇಕು ಅಥವಾ ಏನೇ ತಗೋಬೇಕು ಅಂತಂದರೂ ಕೂಡ ಆಫ್ಟರ್ 18 ಇಯರ್ಸ್ ಆಗಲೇಬೇಕು, ಗೊತ್ತಲ್ಲ. ಆ ಥರ ಆ ಟೈಮ್ ಬರಲೇಬೇಕು. ಆ ಟೈಮ್ ಎಷ್ಟೊಂದು ಜನಕ್ಕೆ ಬಂದಿರುತ್ತೆ, ಆದರೆ ಮನೆ ಕಟ್ಟಲ್ಲ. ಏನು ಮಾಡ್ತಾರೆ, ದುಡ್ಡು ತೊಗೊಂಡು ಏನಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ಬಿಡೋದು, ಇನ್ಯಾವುದಕ್ಕೂ ಲಾಸ್ ಮಾಡೋದು, ಇನ್ಯಾರಿಗೋ ಕೊಟ್ಬಿಡೋದು, ರಿಲೇಟಿವ್ಸ್ಗೆ ಮದುವೆಗೆ ಆಗಿ ಅಂತ ವಾಪಸ್ ಕೊಡೋದು, ಈ ಥರ ನಾನಾ ರೀತಿಯಂಥ ಸಮಸ್ಯೆಗಳಾಗ್ಬಿಡುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಿ ಅಂತ ನಾವು ಹೇಳೋದಾಯಿತು ಅಂತಂದರೆ, ಈ ಒಂದು ಅದ್ಭುತವಾದ ತಂತ್ರವನ್ನು ಮಾಡಿ ಮನೆ ಕಟ್ಟುವಂಥ ಯೋಗ ಬಂದೇ ಬರುತ್ತೆ. ಓಂ ಭೂವರ ಸ್ವಾಮಿ ನಮಃ ಅಂತ ಯಾರ ಮನೆ ಕಟ್ಟಬೇಕು ಅಂತ ಆಸೆ ಇರುತ್ತೋ ಅವಾಗವಾಗ ಓಂ ಭೂವರ ಸ್ವಾಮಿ ನಮಃ, ಓಂ ಭೂವರ ಸ್ವಾಮಿ ನಮಃ, ಓಂ ಭೂವರ ಸ್ವಾಮಿ ಅಂತ ನೀವು ಧ್ಯಾನವನ್ನು ಮಾಡಿ ಮತ್ತು ಮಂತ್ರವನ್ನು ಜಪ ಮಾಡಿ, ಗೊತ್ತಲ್ಲ. ಭೂವರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಗೊತ್ತಲ್ಲ, ಮಾಡ್ಕೊಳ್ಳಿ, ಗೊತ್ತಲ್ಲ. ಮತ್ತು ಈ ಒಂದು ಮನೆ ಕಟ್ಟುವ ಒಂದು ಯೋಗ ಅಂತ ಬರಬೇಕು ಅಂತಂದರೆ ಏನಿಲ್ಲ, ಒಂದು ತಾಮ್ರದ ತಟ್ಟೆ ಅಥವಾ ಮಣ್ಣಿನ ತಟ್ಟೆಯನ್ನು ತೆಗೆದುಕೊಳ್ಳಿ. ಮಣ್ಣಿನ ತಟ್ಟೆ ತುಂಬ ಶ್ರೇಷ್ಠ. ಒಂದು 2-3 ತಟ್ಟೆ, ತುಂಬ ಚಿಕ್ಕ ತಟ್ಟೆ ಆದರೂ ಪರವಾಗಿಲ್ಲ, ತಂದಿಟ್ಕೊಳ್ಳಿ. ಅದರ ಮೇಲೆ ಏನು ಮಾಡಬೇಕು ಅಂತಂದರೆ ಹೆಸರು ಕಾಳು, ಬುಧಕಾರಕ, ಮಣ್ಣು ಭೂಮಿ ಬುಧಕಾರಕ. ಅದಕ್ಕೆ ನೀವೇನು ಮಾಡೋದು, ಒಂದು ಇಡಿಯಷ್ಟನ್ನು ಹಾಕಿ ಅದರ ಮೇಲೆ ವೀಳ್ಯದೆಲೆ, ಭಾಳಷ್ಟು ಜನ ಕಮೆಂಟ್ ಮಾಡ್ತಾರೆ, ಗುಳೆ ವೀಳ್ಯದೆಲೆ ಹಾಕಿಡಿ ಪೂಜೆ ಮಾಡಿ ಅಂತಂದರೆ, ಗುರುಗಳೇ ಮೈಸೂರಲ್ಲೇನೋ ಅಥವಾ ಚೆನ್ನೈಯಲ್ಲೇನೋ ಅಂತ, ಅದರಲ್ಲಿ ಏನೋ ಎರಡು ಥರ ಬರುತ್ತೆ ಅಂತೆಲ್ಲ. ಅದು ಮೈಸೂರಲ್ಲೇ ಹಾಕಿ ತುಂಬ ಶ್ರೇಷ್ಠ. ಎಲ್ಲ ವೀಳ್ಯದೆಲೆ ಒಂದೇ ತತ್ವ ಒಂದೇ ಇರುತ್ತೆ, ಸೊ ಅದು ಸ್ವಲ್ಪ ಸಣ್ಣಗಿರುತ್ತೆ, ಅದು ಕ್ವಾಲಿಟಿ ಇರಲ್ಲ, ಇದು ಕ್ವಾಲಿಟಿ ಇರುತ್ತೆ. ಮೈಸೂರು ಎಲೆ ನಮ್ಮ ಫೇಮಸ್ ಎಲೆ, ಅದ್ಭುತವಾದಂಥ ಎಲೆ, ಮೈಸೂರು ಎಲೆನೇ ಹಾಕಿ, ಅದು ಬೇಕಾ ಅಷ್ಟೊಂದು ತಲೆ ಕೆಡಿಸ್ಕೋಬೇಡಿ. ವೀಳ್ಯದೆಲೆನ ಹಾಕಿ, ವೀಳ್ಯದೆಲೆನ ಹಾಕಿ ಉತ್ತದ ಮಣ್ಣನ್ನು ತಗೊಂಡ್ಕೊಂಡು, ಉತ್ತದ ಮಣ್ಣನ್ನು ಸ್ವಲ್ಪ ತೆಗೆದುಕೊಂಡು ಬಂದು ಅದಕ್ಕೆ ಸ್ವಲ್ಪ ನೀರು ಹಾಕಿ ಉಂಡೆ ಮಾಡಿ ರೌಂಡಿಗೆ ಮಾಡಿ ಅಂತಲ್ಲ, ರೌಂಡಿಗೆ ಮಾಡಿ ಆ ವೀಳ್ಯದ ಎಲೆಯ ಮೇಲೆ ಈ ಏನಿರುತ್ತೆ ಆ ವೀಳ್ಯದೆಲೆ ಇರುತ್ತಲ್ಲ, ವೀಳ್ಯದೆಲೆ ಮೇಲೆ ಸ್ವಲ್ಪ ಕಾಡಿಗೆನ ರೌಂಡಿಗೆ ಮಧ್ಯಭಾಗ ಬಳಿ, ಅದರ ಮೇಲೆ ಈ ಒಂದು ಉತ್ತದ ಮಣ್ಣನ್ನು ಹಿಡಿ, ಸ್ವಲ್ಪ ಹಾಲು ಹಾಕಿ ಅದನ್ನು ಗಟ್ಟಿ ಮಾಡಿ, ಹಾಲು ಅಥವಾ ನೀರು ಹಾಕಿ ಒಂದು ರೌಂಡ್ ಉಂಡೆ ಥರ ಮಾಡಿ, ಚಪಾತಿ ಹಿಟ್ಟು ಮಾಡ್ತಾರೆ ರೌಂಡ್ ಚಿಕ್ಕ ಬಾಲ್ ಥರ, ಅದನ್ನು ಅದ್ರ ಮೇಲೆ ಇಡಿ. ಅದರ ಮೇಲೆ ಇಟ್ಬಿಟ್ಬಿಟ್ಟು ನೀವೇನು ಮಾಡಬೇಕು ಅಂತಂದರೆ ಕುಂಕುಮವನ್ನು ತೆಗೆದುಕೊಳ್ಳಿ. ಕುಂಕುಮವನ್ನು ತೆಗೆದುಕೊಂಡು ಓಂ ಭೂವರ ಸ್ವಾಮಿಯೇ ನಮಃ, ಓಂ ಭೂವರ ಸ್ವಾಮಿಯೇ ನಮಃ, ಓಂ ಭೂವರ ಸ್ವಾಮಿ ಅಂತ 108 ಸರಿ ಕುಂಕುಮವನ್ನು ನೀವು ಅರ್ಚನೆ ಮಾಡಿ ಕುಂಕುಮದಿಂದ. ಆಮೇಲೆ ಅರ್ಚನೆ ಮಾಡಾದಮೇಲೆ ಆ ಒಂದು ಕುಂಕುಮನ ತೆಗೆದು ಹಣೆಗೆ ಹಚ್ಚಿಕೊಳ್ಳಿ. ಸೂಪರಾಗತ್ತೆ, ತುಂಬ ಚೆನ್ನಾಗಾಗತ್ತೆ, ಮನೆ ಕಟ್ಟುವಂಥ ಯೋಗ ಬಂದೇ ಬರುತ್ತೆ. ಆಮೇಲೆ ಈ ಒಂದು ತಟ್ಟೆ ಇದೆಯಲ್ಲ, ಈ ತಾಮ್ರದ ತಟ್ಟೆ ಅಥವಾ ಮಣ್ಣಿನ ತಟ್ಟೆ, ಅದರ ಮೇಲೆ ಹೆಸರು ಕಾಳು ಹಾಕಬೇಕು ಅಂತ ಅದರ ಕೆಳಗಡೆ ಮನೆ ಕಟ್ಟುವಂತಹ ಯೋಗ, ನಿಮ್ಮ ಹೆಸರು ಬಂದು ಮನೆ, ನಿಮ್ಮ ಸಂಕಲ್ಪ ಮನೆ ಕಟ್ಟುವಂಥ ಯೋಗ ಬರಲಿ, ಅಥವಾ ಮನೆ ಇಂಥದ್ದು ಇಷ್ಟು ದಿನದ ಒಳಗಡೆ, ಇಷ್ಟು ಒಂದು ವರ್ಷದ ಒಳಗಡೆ, 2 ವರ್ಷದ ಒಳಗಡೆ ನನಗೆ ಮನೆ ಕಟ್ಟುವಂಥ ಯೋಗ ಬರಬೇಕು, ನನ್ನ ಮನೆ ಕಟ್ಟಬೇಕು ಅಂತ ಬರ್ರಿ. ಒಂದು ಮನೆ ಕಟ್ಟಬೇಕು, ಕಟ್ತಾ ಇದ್ದೀನಿ ಮನೇನ, ಮತ್ತು 3 ಸರಿ, ಮತ್ತು ಕಟ್ಟಿದ್ದೀನಿ ಅಂತ 3 ಸರಿ ಬರೀರಿ. 3 3 3 3 3 3 ಸರಿ ಬರೆದು ಅದನ್ನು ಚೀಟಿಯನ್ನು ಇಟ್ಟು ಅದರ ಮೇಲೆ ನೀವು ಹೆಸರು ಕಾಳನ್ನು ಇಟ್ಟು, ಅದರ ಮೇಲೆ ವೀಳ್ಯದೆಲೆಯನ್ನು ಇಟ್ಟು, ವೀಳ್ಯದೆಲೆಯ ಮೇಲೆ ಕಪ್ಪು ಕಾಡಿಗೆಯನ್ನು ಮಧ್ಯಭಾಗದಲ್ಲಿ ಬೆಳೆದು, ಅದರ ಮೇಲೆ ನೀವು ಉತ್ತದ ಮಣ್ಣಿನ ಹುಂಡೆಯನ್ನು ಇಟ್ಟು ಅದರ ಮೇಲೆ ಕುಂಕುಮಾರ್ಚನೆಯನ್ನು ಮಾಡಬೇಕು. ಆ ಕುಂಕುಮಾರ್ಚನೆಯ ಕುಂಕುಮವನ್ನು ಹಣೆಗೆ ಹಚ್ಚಿಕೊಳ್ಳಬೇಕು. 5 ಬುಧವಾರ ಮಾಡಿದ್ರೆ ಸಾಕು, ನಿಮ್ಮ ಮನೆ ಕಟ್ಟುವಂತಹ ಯೋಗ ಯಾವುದೋ ರೀತಿಯಿಂದ ಬಂದೇ ಬರುತ್ತೆ ಅಂತಲ್ಲ. ಅಷ್ಟು ಚೆನ್ನಾಗಾಗುತ್ತೆ, ಅಷ್ಟು ಒಳ್ಳೆಯದಾಗುತ್ತೆ. ಯಾರ್ಯಾರು ಮನೆ ಕಟ್ಟಬೇಕು ಅಂತ ಒಂದು ಆಸೆ ಇದೆಯೋ ಅವರೆಲ್ಲ ಓಂ ಭೂವರ ಸ್ವಾಮಿಯೇ ನಮಃ ಅಂತ ಕಮೆಂಟ್ ಮಾಡಿ, ಹೆಸರನ್ನು ಮಾಡಿ. ನಾವು ಅಮಾವಾಸ್ಯೆ, ಹುಣ್ಣಿಮೆ ಅಥವಾ ವಿಶೇಷ ದಿನ, ಏಕಾದಶಿ ಅಥವಾ ಸಂಕಷ್ಟ ಚತುರ್ಥಿ, ಷಷ್ಠಿ ವಿಶೇಷ ದಿನವಾಗಿ ನಾನು ಅದನ್ನು ಬರ್ಕೊಂಡು ನಾನು ಅವ್ರಿಗೆ ಸಂಕಲ್ಪವನ್ನು ಮಾಡಿ ಪೂಜೆಯನ್ನು ಮಾಡ್ತೀನಿ ಅಂತಲ್ಲ. ಇದನ್ನು ಉಚಿತವಾಗಿ ಮಾಡ್ತಾಯಿದ್ದೀನಿ, ಯಾಕಂದ್ರೆ ನೀವೆಲ್ಲ ನಮ್ಮ ವಿದ್ಯಾರ್ಥಿಗಳು, ನಾನು ಮಾಡೇ ಮಾಡ್ತೀನಿ. ಯಾರ್ಯಾರಿಗೆ ಲೈಕ್ ಕೊಟ್ಟಿದ್ದೀನಿ ಅವ್ರಿಗೆಲ್ಲ ಮಾಡಿದ್ದೀನಿ ಅಂತಲೇ ತಿಳ್ಕೊಳ್ಳಿ ಅಂತಲ್ಲ. ಅಷ್ಟೊಂದು ಅದ್ಭುತವಾಗುತ್ತೆ, ಚೆನ್ನಾಗಾಗುತ್ತೆ. ಓಂ ಭೂವರ ಸ್ವಾಮಿ, ನೀವು ಎಷ್ಟು ಸರಿ ನೀವು ಕಮೆಂಟ್ ಮಾಡ್ತೀರೋ ಅಷ್ಟು ಒಳ್ಳೇದು ನಿಮಗೆ. ಅದನ್ನು ನೀವು ನಾಮಸ್ಮರಣೆ ಮಾಡ್ದಂಗೆ ಆಗುತ್ತೆ. ಮಾಡಿ, ತುಂಬ ಚೆನ್ನಾಗಿ, ತುಂಬ ಒಳ್ಳೆಯದು. ಇದು ವಿಶೇಷವಾದಂಥ ಮನೆ ಕಟ್ಟುವ ತಂತ್ರದ ವಿಚಾರ. ಹಣಕಾಸಿನ ಸಮಸ್ಯೆಯನ್ನು ಅಷ್ಟಲಕ್ಷ್ಮಿ ಅಂತ ತೆಗೆದುಕೊಂಡು ಬಗೆಹರಿಸ್ಕೊಬೋದು. ಜೀವನದ ಸಮಸ್ಯೆಗೆ ತಲೆನೇ ಕೆಡಿಸ್ಕೊಳ್ಳೋಕೆ ಹೋಗಬೇಡಿ.
ಅದಕ್ಕೆ ಅದ್ಭುತವಾದಂತಹ ಒಂದು ಶಿಬಿರ ಇದೆ. ಆ ಒಂದು ಶಿಬಿರ ಅಂದರೆ ನಮ್ಮ ಕ್ಲಾಸನ್ನು ನೀವು ಅಟೆಂಡ್ ಮಾಡ್ತು ಅಂತಂದರೆ ಯಂತ್ರ ಮಂತ್ರ ತಂತ್ರ ಕ್ಲಾಸ್, ಈ ಒಂದು ಕ್ಲಾಸನ್ನು ನೀವು ಅಟೆಂಡ್ ಮಾಡಿದ್ದೇ ಆಯಿತು ಅಂತಂದರೆ ನಿಮ್ಮ ಸಮಸ್ಯೆಗಳೆಲ್ಲವೂ ಕೂಡ ನೀರು ಥರ ಕರೆದು ಹೋಗ್ಬಿಡುತ್ತೆ. ಹಣಕಾಸಿಗೆ ಅಷ್ಟಲಕ್ಷ್ಮಿ ಯಂತ್ರ ಇದ್ದೇ ಇದೆ, ತಲೆ ಕೆಡಿಸ್ಕೊಳ್ಳಿ. ಜೀವನ ಸಮಸ್ಯೆ ಅಂದರೆ ಗಂಡ ಹೆಂಡತಿ ಸಮಸ್ಯೆ, ಕೋರ್ಟ್ ಕಚೇರಿಗಳ ಸಮಸ್ಯೆ, ಶತ್ರುಬಾಧೆ, ಮತ್ತು ಸಮಾಜದಲ್ಲಿ ನಿಮಗೆ ರೆಸ್ಪೆಕ್ಟ್ ಕೊಡ್ತಾ ಇರಲ್ಲ, ಮತ್ತು ನೀವು ತಪ್ಪು ತಪ್ಪು ಡಿಸಿಷನ್ ತೊಗೊಂಡು ಜೀವನನ ಹಾಳು ಮಾಡ್ಕೊಬಿಟ್ರಿ, ತಪ್ಪು ತಪ್ಪು ನಿರ್ಧಾರ ತೊಗೊಂಡು ಹೆಂಗೋಂಗೋ ಇರ್ತೀರ. ಈ ಥರದ ಎಲ್ಲ ಸಮಸ್ಯೆಗಳು ಕೂಡ ನಿಮ್ಮ ನಿವಾರಣೆ ಆಗ್ಬಿಡುತ್ತೆ. ಸಮಾಜದಲ್ಲಿ ಜನಾಕರ್ಷಣೆ, ಧನಾಕರ್ಷಣೆ, ಜನವಶೀಕರಣ, ಧನವಶೀಕರಣ ಮಾಡಿಕೊಂಡು ನೆಮ್ಮದಿಯಾಗಿರ್ಬೋದು. ಮತ್ತು ಯಾವುದೇ ರೀತಿಯಾದಂತಹ ಒಂದು ಕಾಯಿಲೆ ಕಸಾಲೆಗಳಿತ್ತು ಅಂತಂದರೆ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೋಬೋದು ಸೆಲ್ಫ್ ಹೀಲಿಂಗಿಂದ. ಮಾತ್ರೆ ತಗೊಳ್ಳೋಂಥ ಅವಶ್ಯಕತೆ ಏನಿಲ್ಲ. BP, sugar, thyroid, tonsils ಮತ್ತು ಪೈಲ್ಸ್ ಪ್ರಾಬ್ಲಮ್ಮು ಎಲ್ಲವನ್ನು ಕೂಡ ಕೇವಲ ಕೆಲವೇ ದಿನ, ಒಂದು ತಿಂಗಳು ಒಳಗಡೆ ನಾನು ಗುಣ ಮಾಡ್ಕೊಳ್ಳೋದು. ನಾನು ಮಾಡೋಂಥದ್ದಲ್ಲ, ಅದು ನಿಮಗೆ ಹೇಳ್ಕೊಟ್ಬಿಡ್ತೀನಿ ಆ ವಿದ್ಯೆನ. ಅದನ್ನು ನೀವು ಕಲ್ತ್ಕೊಂಡು ನೀವು ಅದನ್ನು ಮಾಡ್ಕೊಳ್ಳಿ. ನಿಮ್ಮ ಎಲ್ಲ ರೀತಿಯಂಥ ಒಂದು ಸಮಸ್ಯೆಗಳು ಕೂಡ ಈ ಒಂದು ಶಿಬಿರದಲ್ಲಿ ನಿವಾರಣೆ ಆಗಿಬಿಡುತ್ತೆ. ಗೊತ್ತಾಯ್ತಲ್ಲ? ಇದನ್ನು ಮೂರು ಕಾರಣಕ್ಕೋಸ್ಕರ ನೀವು ಅಟೆಂಡ್ ಮಾಡಬೇಕು. ಒಂದು, ಎಲ್ಲ ರೀತಿಯ ಸಮಸ್ಯೆಗಳನ್ನ ಸಂಪೂರ್ಣವಾಗಿ ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ಮತ್ತು ಆ ಸಮಸ್ಯೆಗಳು ಬರದೇ ರೀತಿ ತಡೆಯೋದಕ್ಕೆ, ಮತ್ತು ನಿಮಗೆ ಸಂಬಂಧಪಟ್ಟಂತಹ ವ್ಯಕ್ತಿಗಳು ಅವ್ರಿಗೂ ಕೂಡ ನೀವು ಹೀಲಿಂಗನ್ನು ಮಾಡಿ ಅವರ ಸಮಸ್ಯೆಯನ್ನು ಕೂಡ ಬಗೆಹರಿಸ್ಬೋದು. ಮಿಸ್ ಮಾಡದೆ ಈ ಒಂದು ಶಿಬಿರವನ್ನು ಅಟೆಂಡ್ ಮಾಡಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ ಲೈಫಲ್ಲಿ ಒಂದು ಸರಿ. ಇದು ಶನಿವಾರ ಮತ್ತು ಭಾನುವಾರ 10 ಗಂಟೆಯಿಂದ 4 ಗಂಟೆವರೆಗೂ ಇರುತ್ತೆ. ತಿಂಗಳ ಕೊನೆ ಶನಿವಾರ ಭಾನುವಾರ. ಜಾಸ್ತಿ ಜನನ ತಗೊಳ್ಳೋ, ತುಂಬ ಅತಿ ಕಡಿಮೆ ಜನನ ತೆಗೆದುಕೊಂಡು ನಾನು ಇದನ್ನು ಯಾಕಂದರೆ ಇಂಡಿವಿಜುವಲ್ ಆಗಿ ನಾವು ಹೇಳ್ಕೊಡೋದಕ್ಕೆ ಅನುಕೂಲ ಆಗ್ತಾ ಬರುತ್ತೆ. ಜಾಸ್ತಿ ಇದನ್ನು ತೊಗೊಂಡ್ರೆ ಯಾರ ಒಂದು ಡೌಟನ್ನು ಕೂಡ ಕ್ಲಿಯರ್ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಆದಷ್ಟು ಬೇಗ ಈ ಒಂದು ಕ್ಲಾಸ್ಗೆ ನೀವು ರಿಜಿಸ್ಟರ್ನ ಮಾಡ್ಕೊಳ್ಳಿ. ಇನ್ನು ಇದೇ 13, 14 ಅಂತಂದರೆ ಮಾರ್ಚ್ 13, 14, 15ನೇ ತಾರೀಕು ಕೇರಳಗೆ ಆಧ್ಯಾತ್ಮ ಪಯಣ ಅಂತ ಹೋಗ್ತಾ ಇದ್ದೀವಿ. ಏನಂತಂದರೆ ಇದು ಆಧ್ಯಾತ್ಮ ಪಯಣ. ಇದೇ ಅಂತಂದರೆ ಇದು ಟೂರು ಪಿಕ್ನಿಕ್ ಅಲ್ಲ. ನಾವು ಟ್ರಾವೆಲ್ಸ್ ನಡೆಸ್ತಾ ಇಲ್ಲ, ನಾವು ಟೂರು ಪಿಕ್ನಿಕ್ ಮಾಡ್ತಾ ಇಲ್ಲ. ಇದೇನು ಅಂತಂದರೆ ನಾವು ಲಕ್ಷ್ಮಿ ಆರಾಧನೆ ಮಾಡೋದ್ರಿಂದ ಅನಂತ ಪದ್ಮನಾಭ ದೇವಸ್ಥಾನದಲ್ಲಿ ಲಕ್ಷ್ಮಿಯ ವಾಸಸ್ಥಾನ ಅದು ಅಂತಲ್ಲ. ಅಲ್ಲಿ ಎಷ್ಟು ಸಾವಿರಾರು ಕೋಟಿ ದುಡ್ಡು ಮತ್ತು ಬೆಳೆ ದುಡ್ಡು ಅಂತಂದರೆ ಬೆಳೆ ಬಾಳಂಥ ಚಿನ್ನ ಒಡವೆಗಳೆಲ್ಲ ಸಿಕ್ತು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಗೊತ್ತಲ್ಲ. ಅಂತ ಅದು ಲಕ್ಷ್ಮಿಯ ಒಂದು ವಾಸಸ್ಥಾನ. ಯಾರ್ಯಾರಿಗೆ ಫೈನಾನ್ಷಿಯಲ್ ಪ್ರಾಬ್ಲಮ್ ಇದೆಯೋ ಅಂತ ಅವರೆಲ್ಲರೂ ಕೂಡ ನಮ್ಮ ಜೊತೆಗೆ ಬಂತು ಅಂತಂದರೆ, ಅಂದರೆ ಆಧ್ಯಾತ್ಮ ಪಯಣಕ್ಕೆ, ಗೊತ್ತಲ್ಲ, ನಿಮಗೆ ಅದು ಯಾವುದೇ ರೀತಿಯಿಂದ ಕರ್ಮಗಳಿದ್ರೂ ಕಳೆದು ಹೋಗುತ್ತದೆ, ಗೊತ್ತಲ್ಲ. ಮಿಸ್ ಮಾಡದೆ ಬನ್ನಿ. ಎಷ್ಟೊಂದು ಜನ ಮೋಸ ಹೋಗಿ ದುಡ್ಡು ಕಳ್ಕೊಂಡಿರ್ತೀರ, ಮತ್ತು ಎಷ್ಟೊಂದು ಜನ ನಾನು ಶ್ರೀಮಂತರಾಗಬೇಕು ಅಥವಾ ತುಂಬ ಕೋಟ್ಯಾಧಿಪತಿಗಳಾಗಬೇಕು ಅನ್ನೋಂಥವ್ರು ಈ ಒಂದು ಪುಣ್ಯಕ್ಷೇತ್ರಗಳಿಗೆ ನೀನು ಹೋಗಬೇಕು. ಜೊತೆಗೆ ಇನ್ನೊಂದು ಏನು ಅಂತಂದರೆ ಗುರುಗಳ ಜೊತೆ ಹೋಗಬೇಕು.
ಏನು ಹೇಳಿ, ಗುರುಗಳ ಜೊತೆ ಅಂದರೆ ನಮ್ಮಂಥ ಒಂದು ತಿಳ್ಕೊಂಡಿರುವಂಥವ್ರು, ಅದು ಯಾವುದೇ ಗುರುಗಳ ಜೊತೆ ಹೋಗಿ ಗುರುಬಲ ಬಂದಂಗೆ ಆಗುತ್ತೆ, ಬಂದಂಗೆ ಆಗತ್ತೆಲ್ಲ, ಬಂದೇ ಬರುತ್ತೆ, ಗೊತ್ತಲ್ಲ. ಜೊತೆಗೆ ಅದಕ್ಕೋಸ್ಕರ ನೀವು ಮಿಸ್ ಮಾಡದೆ ಈ ಒಂದು ಆಧ್ಯಾತ್ಮ ಪಯಣಕ್ಕೆ ನನ್ನ ವಿದ್ಯಾರ್ಥಿಗಳು ಮಾತ್ರ ಕರ್ಕೊಂಡು ಹೋಗೋದು. ಆ್ಯಕ್ಚುಲಿ ನಾನೊಬ್ಬನೇ ಹೋಗ್ತಾ ಇದ್ದೆ. ಆ್ಯಕ್ಚುಲಿ ನಾವು ಒಂದು ಪುಣ್ಯ ಸಂಪಾದನೆ ಮಾಡೋದಕ್ಕಿಂತ ನಮ್ಮ ಜೊತೆ ಇನ್ನಷ್ಟು ಜನನ ಕರ್ಕೊಂಡು ಹೋಗಿತ್ತು ಅಂತ ಅಂದರೆ ಅವ್ರಿಗೊಂದು ಒಂದು ಪುಣ್ಯ ಸಂಪಾದನೆ ಆಗಲಿ, ನಮ್ಮ ಜೊತೆ ಅವ್ರಿಗೂ ಬರಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ಇದನ್ನು ಮಾಡ್ತಾಯಿದ್ದೀನಿ. ಜೊತೆಗೆ ಇದು ಫುಲ್ ಡೀಟೇಲ್ ಏನು ಅಂತಂದರೆ, ಅನಂತ ಪದ್ಮನಾಭ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಜೊತೆಗೆ ಅಲ್ಲಿ ಜಟಾಯುದು ಒಂದು ಇದೆ, ಜಟಾಯು ಅಲ್ಲಿ ಬಿದ್ದಿರುವಂಥ ಒಂದು ಬಂಡೆ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಟ್ರಾಲಿ ಮೇಲೆ ಬೆಟ್ಟಕ್ಕೆ ಹೋಗುವಂಥದ್ದು, ಆ ಒಂದು ಪ್ರಕೃತಿ ಕ್ಷಣಗಳನ್ನ ಕಣ್ಣು ತುಂಬಿಕೊಳ್ಳುವಂಥದ್ದು ತುಂಬ ಚೆನ್ನಾಗಿದೆ. ಇದು ನೋಡಿ, ಆಧ್ಯಾತ್ಮ ಅಂದರೆ ಕರ್ಮ ಕಳ್ಕೊಳ್ಳೋದಕ್ಕೆ ಹೋಗೋದು ಮೇಯ್ನಾಗಿ, ಮತ್ತು ಲಕ್ಷ್ಮೀ ತತ್ವವನ್ನು ತುಂಬಿಕೊಳ್ಳೋದಕ್ಕೆ ಹೋಗುವಂಥದ್ದು ವಿಚಾರ ಅಂತಲ್ಲ. ಅದಕ್ಕೋಸ್ಕರ ಇದು ಮೋಜು ಮಸ್ತಿ ಮಾಡೋದಕ್ಕಲ್ಲ ಅಂತಲ್ಲ. ಹಂಗೆ ಮೋಜು ಮಸ್ತಿ ಟೂರು ಟ್ರಾವೆಲ್ಸ್ ಅಂದರೆ ಆ ಥರ ತಲೆಯಲ್ಲಿ ಫಸ್ಟು ಕಿತ್ತು ಬಿಸಾಕಿ, ಗೊತ್ತಲ್ಲ. ಇದು ಆಧ್ಯಾತ್ಮ ಪಯಣ, ಗೊತ್ತಲ್ಲ. ಒಂದು ದೈವಶಕ್ತಿನ ತುಂಬಿಕೊಳ್ಳೋದಕ್ಕೆ, ಕರ್ಮಗಳನ್ನು ಕಳ್ಕೊಳ್ಳೋದಕ್ಕೆ ಏನೇನು ಅನುಕೂಲ ಆಗುತ್ತೆ ಅಂತ ನಾವು ಒಂದೊಂದು ಕ್ಷೇತ್ರದಲ್ಲಿ ನೋಡಿ. ಜಟಾಯು ದೇವಸ್ಥಾನದಲ್ಲಿ, ಆ ಜಟಾಯು ದೇವಸ್ಥಾನದ ಮೇಲ್ಗಡೆ ಹೋಗೈತಲ್ಲ, ಅದು ತುಂಬ ಅದ್ಭುತವಾದಂಥ ಒಂದು ರಾಮ ಅಲ್ಲಿ ಈ ಜಟಾಯುಗೆ ಸಾಂತ್ವನ ಹೇಳಿರುವಂಥ, ರಾಮನಿಗೆ ಹೆಲ್ಪ್ ಸಹಾಯ ಮಾಡೋಕ್ಕೆ ಹೋದಾಗ ಆ ಜಟಾಯುಗೆ ಒಂದು ವರವನ್ನು ಕೊಟ್ಟು ಆಶೀರ್ವಾದ ಮಾಡಿ ಸಮಾಧಾನ ಹೇಳುವಂಥದ್ದು. ನಿಮ್ಮ ಜೀವನದಲ್ಲಿ ನಾನಾ ರೀತಿಯಂಥ ಸಮಸ್ಯೆಗಳಿರ್ತವೆ, ನೀವು ಅಲ್ಲಿಗೆ ಹೋದರೆ ಒಂದು ವಿಶೇಷವಾದ ಸಮಾಧಾನ ಸಿಗುತ್ತೆ ಆ ಒಂದು ಪುಣ್ಯಕ್ಷೇತ್ರದಲ್ಲಿ. ಜೊತೆಗೆ ನಾವು ಅಲ್ಲಿರ್ತೀವಿ, ಜೊತೆಗೆ ತಂತ್ರವನ್ನು ಮಾಡಿಸ್ತೀವಿ, ಗೊತ್ತಲ್ಲ, ಯಂತ್ರವನ್ನು ಕೂಡ ಕೊಡ್ತೀವಿ ಅದರಲ್ಲಿ, ಗೊತ್ತಲ್ಲ. ಅದ್ಭುತವಾದಂಥದ್ದು ಇದು. ಇದು ಮೋಜು ಮಸ್ತಿ ಮಾಡೋದಕ್ಕಲ್ಲ. ಈ ಕೊಳ ಇದು ಇದಕ್ಕೆಲ್ಲ ಹೋಗ್ತಾರೆ, ಅದು ಆ ಥರದ್ದಲ್ಲ. ಹನಿಮೂನ್ ಟ್ರಿಪ್ಗೆಲ್ಲ ಹೋಗ್ತಾರೆ. ಇದು ಪ್ಯೂರ್ ಪುಣ್ಯಕ್ಷೇತ್ರ ದರ್ಶನಕ್ಕೋಸ್ಕರ ಹೋಗುವಂಥದ್ದು, ಗೊತ್ತಲ್ಲ. ಮತ್ತು ಇನ್ನೊಂದೇನಂತಂದರೆ ಅಲ್ಲಿ ಜೊತೆಗೆ ಏನಂತ ಗುರುವಾಯೂರಿಗೆ ಹೋಗ್ತಾ ಇರ್ತೀವಿ. ಅಲ್ಲಿ ಅದ್ಭುತವಾದಂಥ ಒಂದು ದೇವಸ್ಥಾನ, ಅದು ಮೇಯ್ನು. ಇದು ತುಂಬ ಇಡೀ ಕೇರಳದಲ್ಲಿ ತುಂಬ ಫೇಮಸ್ ಆಗಿರುವಂಥ ಒಂದು ದೇವಸ್ಥಾನ, ಅದನ್ನು ಒಂದು ಇದು ಮಾಡಿ. ಮತ್ತು ಚೋಟಾಣಿಕೆರೆ ದೇವಸ್ಥಾನ ಅಂತ, ಆ ದೇವರು ಚಿಕ್ಕ ಮೂರ್ತಿ, ಅದು ಚೋಟಾಣಿಕೆರೆ ಅನ್ನೋ ಹೆಸರಲ್ಲೇ ಇದೆ, ಅದನ್ನು ಕೂಡ. ಮತ್ತು ಇನ್ನೊಂದು ಏನು ಅಂತಂದರೆ ವಿಷ್ಣುಮಾಯ ದೇವಸ್ಥಾನ ಅಂತ ಮೇಯ್ನಾಗಿ ಇದು ಈ ಅನಂತ ಪದ್ಮನಾಭ ಆದಮೇಲೆ ವಿಷ್ಣುಮಾಯೆ ಅಂತ ತುಂಬ VVIP, Rajinikanth, ದೊಡ್ಡ ದೊಡ್ಡ ಫಿಲಮ್ ಸ್ಟಾರ್ಸ್ಗಳು, ಬರೀ VVIPಗಳೇ ಹೋಗೋದು ಅಲ್ಲಿ. ಅಲ್ಲಿ ಓದೋಂಥವ್ರು ಏನಂತ ಅರ್ಕೆ ಮಾಡೋದು, ನಾನು ಸಾವಿರಾರು ಕೋಟಿ ಒಡೆಯ ಆಗಬೇಕು ಅಂತ ಅರ್ಕೆ ಮಾಡ್ಕೊಂಡು ಬರ್ತಾರೆ. ಅದು ಏನೂ ಇರಲ್ಲ ಪಾಪರು, ಬಟ್ ಅವನು 100 ಕೋಟಿನಾರು ಬರುತ್ತೆ ಅವನಿಗೆ, 100 ಕೋಟಿ 200 ಕೋಟಿ. ಅದು ಮೇಯ್ನು. ಆ ಒಂದು ದೇವಸ್ಥಾನ ನಾನು ಏನೋ ಒಂದು ತಂತ್ರ ಮಾಡಿಸ್ಬೇಕು ಅಂತ ನಾನು ಇಷ್ಟಪಟ್ಟಿದ್ದೀನಿ.
ಪುಣ್ಯವಂತರಿಗೆ ಮಾತ್ರ ಇದು, ಅದು ನಮ್ಮ ಜೊತೆ ಬರುವಂಥ ಒಂದು ಅವಕಾಶ ಸಿಗುವಂಥದ್ದು, ಎಲ್ರಿಗೂ ಸಿಗಲ್ಲ. ಮತ್ತು ಬೇರೆಯವ್ರನ್ನ ನಾನು ಸೇರಿಸೋದೂ ಇಲ್ಲ, ಅದೆಲ್ಲ ನಮ್ಮ ವಿದ್ಯಾರ್ಥಿಗಳಾಗಿರಬೇಕು, ಮತ್ತು ನನ್ನ ವೀಡಿಯೋಸ್ನ ನೋಡಿರಬೇಕು, ನಾನು ಹೇಳಿದ ತಂತ್ರಗಳನ್ನು ಮಾಡಿರೋಂಥವ್ರು ಮಾತ್ರ ಅರ್ಹರಾಗಿರ್ತಾರೆ. ಬೇರೆಯವರು ಬಂದು ನನ್ನ ಬಗ್ಗೆ ಗೊತ್ತಿರಲ್ಲ, ನಾವು ಏನು ಪುಣ್ಯಕ್ಷೇತ್ರ ದರ್ಶನ ಮಾಡ್ತೀವಿ, ಒಂದು ಕರ್ಮ ಕಳೋದಕ್ಕೆ ಏನು ಗೊತ್ತಾ, ಏನೋ ಬರ್ತಾರೆ ಟೂರ್ ಪ್ಯಾಕೇಜ್ ಅಂತ ಬರ್ತಾರೆ, ಆ ಥರ ಟೂರ್ ಪ್ಯಾಕೇಜ್ ನಾವು ಎಂಟ್ರಿ ಮಾಡೋದೇ ಇಲ್ಲ. No entertainment. Entertainment ಸಿಕ್ಬಿಡುತ್ತೆ, ನೀವು ಹೋಗ್ತಾ ಹೋಗ್ತಾ ಆ ಪ್ರಕೃತಿ ಸೌಂದರ್ಯ, ಆ ಒಂದು ಸಮುದ್ರ ಸ್ನಾನ ನಿಮಗೆಲ್ಲ ಸಿಕ್ಬಿಡುತ್ತೆ, ತುಂಬ ಸಿಗುತ್ತೆ ಗೊತ್ತಲ್ಲ. ನೀವು ಹೋಟ್ಲಿಗೆ ಹೋದ್ಮೇಲೆ ದೋಸೆ ಕೊಡಿ ಅಂತ ಚಟ್ನಿ ಕೊಡಿ, ಸಾಗು ಕೊಡಿ, ಒಳಗಡೆ ಪಲ್ಯ ಹಾಕಿ ಅಂತ ಹೇಳ್ತೀರಾ? ಇಲ್ಲ, ಅದೆಲ್ಲ ಸಿಕ್ಬಿಡುತ್ತೆ ಅಲ್ವ. ಅದೇ ಥರ ಇದು ಅದ್ಭುತವಾದಂಥ ಒಂದು ದೇವಸ್ಥಾನ. ಅದಕ್ಕೋಸ್ಕರ ಆ ವಿಷ್ಣುಮಾಯೆ VVIPಗಳು, ಬರೀ VIP ಅಲ್ಲ, VVVVIP ಅಂದರೆ ತುಂಬ ಫೇಮಸ್ ಆಗಿರೋದು. ಭಾಳಷ್ಟು ಜನಕ್ಕೆ ಈ ವಿಚಾರ ಗೊತ್ತಿಲ್ಲ. ಅಲ್ಲಿಗೆ ಹೋಗಿ ಸಂಕಲ್ಪ ಮಾಡ್ಕೊಬಂತು ಅಂದರೆ ನಿಮ್ಮ ಬಾಳೆ ಬಂಗಾರ ಆಗೋಗ್ಬಿಡುತ್ತೆ, ನಿಮ್ಮ ಜೀವನವೇ ನಿಮ್ಮ ಸ್ಟಾರೇ ಚೇಂಜ್ ಆಗಿಬಿಡುತ್ತೆ. ಆ ಒಂದು ಪುಣ್ಯಕ್ಷೇತ್ರದಲ್ಲಿ ನಾನೇನೋ ಒಂದು ತಂತ್ರ ಮಾಡಿಸ್ಬೇಕು ಅಂತ ಇದ್ದೀನಿ. ಆ ತಂತ್ರ ಮಾಡಿಸ್ತಾ ಬಂದು ಎಲ್ಲರೂ ಕೂಡ ಭಾಗ್ಯಶಾಲಿಗಳು, ಪುಣ್ಯಶಾಲಿಗಳು ಆಗಿರ್ತೀರ. ಜೊತೆಗೆ ತುಂಬ ಚೆನ್ನಾಗಿದೆ ಆ ದೇವಸ್ಥಾನದ ಬಗ್ಗೆ ವಿಚಾರಗಳು, ಆ ದೇವ್ರ ಬಗ್ಗೆ ವಿಚಾರ, ಏನೇನು ತಂತ್ರ ಮಾಡಿದ್ರೆ ಹೆಂಗೆ ಹೆಂಗಾಗುತ್ತೆ, ಅಲ್ಲಿ ಕೂತ್ಕೊಂಡು ಒಂದು 5 ನಿಮಿಷ ಧ್ಯಾನ ಮಾಡೋವಂಥದ್ದು, ಮನಸ್ಸಿಗೆ ಆಹ್ಲಾದಕರವಾದಂಥ ಏನೋ ಒಂದು ಖುಷಿ ಆನಂದ ಸಿಗ್ತಾ ಬರುತ್ತೆ. ಮಿಸ್ ಮಾಡದೆ ನೀವು ಬನ್ನಿ. ನಮ್ಮ ವಿದ್ಯಾರ್ಥಿಗಳಿಗೆ ಮಾತ್ರ ಅವಕಾಶ. ಇದು ಆಧ್ಯಾತ್ಮ ಪಯಣ, ಟೂರು ಪಿಕ್ನಿಕ್ಕು ಅಲ್ಲ, ತಿಳ್ಕೊಬಿಡಿ. ಏನೇ, this is not a tour picnic. Vishnumaya ದೇವಸ್ಥಾನ ಮತ್ತು ರಾಜರಾಜೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ ಅಂದರೆ ಭಗವತಿ ಟೆಂಪಲ್ ಅಂತ ಕರೀತಾರೆ ಅಂತಲ್ಲ, ರಾಜರಾಜೇಶ್ವರಿ ಅಂತ ಭಗವತಿ ಅಂತಂತ ಕೇಳೋದು. ಅದು ಕೂಡ ತುಂಬ ಹೆಣ್ಣುಮಕ್ಕಳಿಗೆ ಸಮಸ್ಯೆ ಇರುವಂಥವ್ರು, ಗಂಡನ ಸಮಸ್ಯೆ ಇರೋದು, ಹಣಕಾಸಿನ ಸಮಸ್ಯೆ ಇರೋದು, ಮಕ್ಕಳು ಸರಿಯಾಗಿ ಮಾತು ಕೇಳಲಿಲ್ಲ ಅಂತಂದಾಗ, ಮಕ್ಕಳು ದ್ವೇಷ ಮಾಡ್ತಾಯಿದ್ದಾರೆ, ಮಕ್ಕಳು ಲೈಫ್ ಸೆಟ್ಲ್ ಆಗಬೇಕು ಅಂತ ಕೂಡ ನೀವು ಬನ್ನಿ ಗೊತ್ತಲ್ಲ. ಎಲ್ಲ ಕೂಡ ಸಂಕಲ್ಪ ಮಾಡಿಕೊಂಡು ನೀವು ಬನ್ನಿ. ಒಂದೊಂದು ಪುಣ್ಯಕ್ಷೇತ್ರದಲ್ಲಿ ಒಂದೊಂದು ಸಂಕಲ್ಪವನ್ನು ಮಾಡಿಸ್ತೀನಿ, ಒಂದೊಂದು ಪುಣ್ಯಕ್ಷೇತ್ರದಲ್ಲೂ ಕೂಡ ವಿಶೇಷವಾದಂಥ ಮಂತ್ರವನ್ನು ಹೇಳ್ಕೊಡ್ತೀನಿ, ಒಂದೊಂದು ಪುಣ್ಯಕ್ಷೇತ್ರದಲ್ಲೂ ಜಪವನ್ನು ಮಾಡಿಸ್ತೀನಿ. ಜೊತೆಗೆ ಲಾಸ್ಟಲ್ಲಿ ಕನ್ಯಾಕುಮಾರಿ ಇರುತ್ತೆ, ಅದರಲ್ಲಿ ಸ್ವಲ್ಪ ಎಂಟರ್ಟೈನ್ಮೆಂಟ್, ಅಂದರೆ ಸೂರ್ಯ ಮುಳುಗುವಂಥದ್ದು, ತಗೊಳ್ಳುವಂಥದ್ದು, ಅದರಲ್ಲೂ ಕೂಡ ನಾನು ತಂತ್ರವನ್ನು ಮಾಡಿಸ್ತೀನಿ. ಕನ್ಯಾ ರಾಶಿಯವ್ರು ಯಾರು ಇರ್ತಾರೋ ಖಂಡಿತ ಕನ್ಯಾಕುಮಾರಿ ದರ್ಶನವನ್ನು ಮಾಡಿ, ತುಂಬ ಚೆನ್ನಾಗುತ್ತೆ. ವಿಶೇಷವಾಗಿ ಯಂತ್ರವನ್ನು ಕೊಡ್ತೀನಿ, ಅದು ಪರ್ಸನಲ್ಲಾಗಿ ಕೊಡುವಂಥದ್ದು ನಾನು ಯಾರಿಗೆ ಬಂದರೆ ಟೂರ್ಗೆ ಬಂದವ್ರಿಗೆ ಅದೆಲ್ಲ ತಂತ್ರವನ್ನು ಮಾಡಿಸ್ತೀನಿ, ಮಂತ್ರವನ್ನು ಹೇಳ್ಕೊಡ್ತೀನಿ. ಅದನ್ನು ಜಪ ಮಾಡ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. 100 ಅಲ್ಲ 200% ನಿಮ್ಮ ಎಲ್ಲ ಇಷ್ಟಾರ್ಥಗಳು ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗ್ಬಿಡ್ತದೆ, ನಿಮ್ಮ ಸಮಸ್ಯೆಗಳೆಲ್ಲ ಬಗೆಹರಿದೋಗ್ಬಿಡ್ತದೆ. ಹಣಕಾಸಿನ ಬಗ್ಗೆ ನೀವು ತಲೆನೇ ಕೆಡಿಸ್ಕೊಬಿಡಿ. ಎಲ್ಲ ಪುಣ್ಯಕ್ಷೇತ್ರಗಳು, ಎಲ್ಲ VVIPಗಳು ಹೋಗುವಂಥದ್ದು ಅಂಥ ಒಂದು ಪುಣ್ಯಕ್ಷೇತ್ರ ದರ್ಶನವನ್ನು ಮಾಡಿಸ್ಬೇಕು ಅಂತ ಇಷ್ಟಪಡ್ತೀನಿ. ಟೋಟಲ್ ಒಂದು 7-8 ಪ್ಲೇಸು, 9 ಪ್ಲೇಸು, ಸಾಧ್ಯ ಟೈಮ್ ಸಿಕ್ತು ಅಂತಂದರೆ ಇನ್ನೊಂದಷ್ಟು ಪ್ಲೇಸ್ ನೋಡ್ಕೊಂಡು ಬರೋಣ ಅಂತ ಒಂದು ಇದೆ. ನೋಡ್ಕೊಂಡು ಬರೋದಕ್ಕಲ್ಲ, ಕರ್ಮ ಕಳ್ಕೊಂಡು ಬರೋದಕ್ಕೆ ಹೋಗ್ತಾ ಇರೋವಂಥದ್ದು. ಹಾಗಾಗಿ ಮಿಸ್ ಮಾಡದೆ ಬನ್ನಿ. ಮತ್ತೆ ಈ ಕೇರಳ ಟೂರು ಅಂದರೆ ಅನಂತ ಪದ್ಮನಾಭ ಟೂಬ ಆಗ್ತೀನೋ ಇಲ್ವೋ ನಮಗೆ ಗೊತ್ತಿಲ್ಲ, ಯಾವಾಗ ಆಗ್ತೀನೋ ಅನ್ನೋದು ಗೊತ್ತಿಲ್ಲ. ಇವಾಗ ಯಾರು ಬಂದವರೆಲ್ಲ ಲಕ್ಕಿ ಫೆಲೋಸ್, ಅದೃಷ್ಟವಂತರಾಗಿ ಮಾತ್ರ ಈ ಒಂದು ಯೋಗ ಬರೋದು. ಜೊತೆಗೆ ಇನ್ನೊಂದು ಏನು ಅಂತಂದರೆ, ಈ ನಾವು ಏನು ಯಾವುದಾಗ ಇಟ್ಟಿದ್ದೀವಿ ಅಂತಂದರೆ ಬುಧವಾರ, ಗುರುವಾರ, ಶುಕ್ರವಾರ ಇಟ್ಟಿರೋವಂಥದ್ದು. ಅಂತಂದರೆ ಬುಧವಾರ ಗುರುವಾರ, ಶುಕ್ರವಾರ ಹೋಗಿ ಶನಿವಾರ ಬೆಳಗ್ಗೆ ಬರುವಂಥದ್ದು. ಯಾಕಂತಂದರೆ ಈ ನೆಕ್ಸ್ಟು ಇದಾಯಿತು ಅಂದರೆ ಒಂದು ಕ್ಷೇತ್ರಕ್ಕೆ ಒಂದು ಇವಾಗ 7-8 ನೋಡಬೇಕು ಅಂದ್ಕೊಂಡಿದ್ದೀವಿ, ಒಂದು ಕ್ಷೇತ್ರ ನೋಡೋ ಅಷ್ಟರಲ್ಲಿ ಒಂದು ದಿನ ಕಳೆದೋಗ್ಬಿಡ್ತದೆ. ನೀವು 3 ದಿನದಲ್ಲಿ ಕವರ್ ಮಾಡೋಕ್ಕೆ ಸಾಧ್ಯವೇ ಇಲ್ಲ, ಆಯ್ತಲ್ಲ. ಹಾಗಾಗಿ ಬಟ್ ಇವಾಗ ಎಕ್ಸಾಮ್ ಟೈಮ್ ಇರೋದ್ರಿಂದ ಮತ್ತು ಅದನ್ನ ವೀಕ್ ಎಂಡ್ಸಲ್ಲಿ ಹೋಗ್ತಾ ಇಲ್ಲ, ವೀಕ್ ಡೇಸಲ್ಲಿ ಹೋಗ್ತಾ ಇದ್ದೀವಿ. ಅಂದರೆ ಶನಿವಾರ ಭಾನುವಾರ ಹೋಗ್ತಾ ಇಲ್ಲ, ವೀಕ್ ಅಂದರೆ ವೀಕ್ ಡೇಸ್ ಬುಧವಾರ, ಗುರುವಾರ, ಶುಕ್ರವಾರ ಹೋಗೋದ್ರಿಂದ ನಮಗೆ ಬೇಗ ಬೇಗ ದರ್ಶನ ಆಗುತ್ತೆ, ತುಂಬ ಚೆನ್ನಾಗಾಗತ್ತೆ. ಜಾಸ್ತಿ ರಶ್ಶು, ಕ್ಯೂವು, ತಳ್ಳಾಟ, ನುಗ್ಗಾಟ ಅದೆಲ್ಲ ಏನೂ ಇರೋದಿಲ್ಲ. ಅದಕ್ಕೋಸ್ಕರ ಏನು ಅದ್ಭುತವಾದಂಥ ಒಂದು ಇದರಲ್ಲಿ ಮಾಡಿರೋಂಥದ್ದು. ಮಿಸ್ ಮಾಡದೆ ಖಂಡಿತವಾಗ್ಲೂ ಕೂಡ ಬನ್ನಿ. ಅದೃಷ್ಟವಂತರಿಗೆ ಮಾತ್ರ ಪುಣ್ಯಕ್ಷೇತ್ರ ದರ್ಶನ ಮಾಡುವಂಥ ಒಂದು ಯೋಗ ಬರುತ್ತೆ. ಖಂಡಿತವಾಗಿ ನೀವು ಎಲ್ಲ ಟೂರು ಪಿಕ್ನಿಕ್ಕು ಹೋಗ್ಬೋದು ನೀವು, ಆಮೇಲೆ ನೀವು ಫ್ರೆಂಡ್ಸ್ ಜೊತೆ ರಿಲೇಟಿವ್ಸ್ ಜೊತೆ ಹೋಗೋದು, ಆದರೆ ಗುರುಗಳ ಜೊತೆ ಹೋಗುವಂಥದ್ದು ಅದು ತುಂಬ ಅಂದರೆ ತುಂಬ ಇದು. ಇಲ್ಲಿ ನೀವು ಹೋಗ್ತೀರ, ಸುಮ್ಮನೆ ದರ್ಶನ ಮಾಡ್ಕೊಂಡು ಬರ್ತೀರಾ. ಯಾವ ರೀತಿ ದರ್ಶನ ಮಾಡಬೇಕು, ಯಾವ ರೀತಿ ಸಂಕಲ್ಪ ಮಾಡಬೇಕು, ಯಾವ ಮಂತ್ರ ಹೇಳ್ಕೋಬೇಕು, ನಿಮ್ಮ ಸಮಸ್ಯೆಗೆ ಯಾವ ರೀತಿ ದೇವ್ರ ಹತ್ರ ಮನಸ್ಸಲ್ಲಿರುವಂಥದ್ದು ಕಷ್ಟಗಳನ್ನ ತೋಡ್ಕೋಬೇಕು ಅನ್ನೋದು ಗೊತ್ತಿದೆಯಾ ನಿಮಗೆ? ಅದು ಯಾರು ಮಾಡಿಸ್ತಾರೆ? ಯಾವ ಫ್ರೆಂಡ್ಸ್ ಮಾಡಿಸ್ತಾರೆ? ಯಾವ ಫ್ರೆಂಡ್ಸು ಕೂಡ ಮಾಡಿಸೋದಿಲ್ಲ, ಗೊತ್ತಾಯ್ತಲ್ಲ. ಹಾಗಲ್ಲಿ ತುಂಬ ತಮಾಷೆ, ನಗು ಎಲ್ಲವೂ ಕೂಡ ಸಂತೋಷದ ಆನಂದ, ಅದೆಲ್ಲ ಎಲ್ಲ ಚಿಂತೆಯನ್ನು ಬಿಟ್ಟು ಆನಂದವಾಗಿ ನೀವು ಬರ್ಬೋದು, ಆಯ್ತಲ್ಲ. ಹಾಗಾಗಿ ಮಿಸ್ ಮಾಡದೆ ಈ ಒಂದು ಇದಕ್ಕೆ ಬನ್ನಿ. ಅದ್ಭುತವಾದಂಥ ಒಂದು ಇದು ಆಧ್ಯಾತ್ಮ ಪಯಣ. ತುಂಬ ಕಡಿಮೆ ಜನ ಕರ್ಕೊಂಡು ಹೋಗ್ತಾ ಇರೋದು, ಏನು ಸಾವಿರಾರು ಜನ ಬರ್ತಾರೆ ಅಂತಲ್ಲ, ನೂರಾರು ಜನ ಬೇಕಾಗಿಲ್ಲ ನನಗೆ, ಬೇಕಾಗಿರೋ ಪುಣ್ಯವಂತರು ಮಾತ್ರ. ಪಂಚಪಾಂಡವರು 5 ಜನ ಅಂದರೆ ಆ ಥರ ಕೆಲವೊಂದಾರು ಜನ, 100 ಜನ ಕೌರವರಿಗಿಂತ 5 ಜನ ಪಾಂಡವರ ಮೇಲೆ ಒಂದಾಗ ತುಂಬ ಕಡಿಮೆ ಜನನ ಕರ್ಕೊಂಡು ಹೋಗ್ತೀವಿ. ಬೇಗ ಬೇಗ ರಿಜಿಸ್ಟರ್ ಮಾಡಿ 30ನೇ ತಾರೀಕು ಎಂಡ್ ಆಗುತ್ತೆ. 30ನೇ ತಾರೀಕು ಮೇಲೆ ನಾನು ಬರ್ತೀನಿ ಅಂತಂದರೂ ಕೂಡ ನಿಮಗೆ ಈ ಒಂದು ಸದಾವಕಾಶ ಸಿಗೋದಿಲ್ಲ. ಹಾಗಾಗಿ ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ, ತುಂಬ ಒಳ್ಳೆಯ. ವಿಷ್ಣು ಮಾಯೆ temple very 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 important. VVIPಗಳೇ ಮಾತ್ರ, VVIPಗಳು. ನೀವು VVIPಗಳಾಗಬೇಕಾ? ನನ್ನ ಜೊತೆ ಬನ್ನಿ, ಆ ಒಂದು ತಂತ್ರ ಮಾಡಿಸ್ತೀನಿ, ಒಂದು ಮಂತ್ರ ಹೇಳ್ಕೊಡ್ತೀನಿ, ಅದನ್ನು ಅಲ್ಲಿ ಮಾಡಿ ನೀವು VVIP ಆಗ್ತೀರ. ಹೌದಲ್ಲ? ಸೀಕ್ರೆಟ್. ನಾವೊಬ್ಬರೇ ಹೋಗಿದ್ದೆ ಜೊತೆಗೆ ಇನ್ನೊಂದಷ್ಟು ಪುಣ್ಯವಂತರನ್ನ ಕರ್ಕೊಂಡು ಹೋಗೋಣ ಅನ್ನೋದು ನನ್ನ ಉದ್ದೇಶ. ಅಷ್ಟು ಬಿಟ್ಟರೆ ಇದು ಯಾರೇ ಟೂರು, ಟ್ರಾವೆಲ್ಸು, ಪಿಕ್ನಿಕ್ಕು ಗಿಕ್ನಿಕ್ಕು ಏನೂ ಇಲ್ಲ. ಹೌದಲ್ಲ? ಪುಣ್ಯವಂತರಿಗೆ ಮಾತ್ರ ಆಧ್ಯಾತ್ಮ ಪಯಣ. ಪಾಪ ಮಾಡಿರೋರು ಖಂಡಿತ ನನ್ನ ಜೊತೆ ಬರೋಕ್ಕೆ ಸಾಧ್ಯವೇ ಇಲ್ಲ, ಹೌದಲ್ಲ? ನನಗೆ ಕಡಿಮೆ ಅಂತಂದರೆ 1.5 ಲಕ್ಷ ಜನ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಆದರೆ ಕೆಲವೊಂದಾರು ಜನ, ಅದರಲ್ಲಿ ಪುಣ್ಯವಂತರು ಕೆಲವೊಂದಾರು ಜನ ಮಾತ್ರ ನನ್ನ ಹತ್ರ ಬಂದು ನಾವು ಆಧ್ಯಾತ್ಮ ಪಯಣಕ್ಕೆ ನೀವು ಭಾಗಿಯಾಗ್ತೀರ, ಹೌದಲ್ಲ? ಆ ಎಲ್ಲ ಪುಣ್ಯವಂತರಿಗೆ ಸ್ವಾಗತ ಕೋರ್ತಾ ನಾನು ಈ ಒಂದು ಆಧ್ಯಾತ್ಮ ಪಯಣವನ್ನು ನಾನು ಪ್ರಾರಂಭ ಮಾಡ್ತಾಯಿದ್ದೀನಿ. ಖಂಡಿತವಾಗೂ ಕೂಡ ಬನ್ನಿ. ಮತ್ತು ಬೇಗ ಬೇಗ ಹೆಸರನ್ನು ರಿಜಿಸ್ಟರ್ ಮಾಡಿಸ್ಕೊಳ್ಳಿ. ಬೆರಳೆಣಿಕೆಯಷ್ಟು ಜನಗಳಿಗೆ ಮಾತ್ರ ಅವಕಾಶ ಇದೆ. ಆಲ್ರೆಡಿ ಬುಕ್ ಆಗಿಬಿಟ್ಟಿದೆ ಅರ್ಧ, ಇನ್ನು ಕೆಲವೊಂದಾರು ಜನಗಳಿಗೆ ಮಾತ್ರ. ಯಾರಿಗೂ ಕೂಡ ಬಲವಂತ ಮಾಡೋದಿಲ್ಲ. ಯಾರು ಬೇಕಾದ್ರೂ ಪುಣ್ಯ ಸಂಪಾದನೆ ಮಾಡೋದಕ್ಕೋಸ್ಕರ ಬನ್ನಿ. ಹಾಗಾಗಿ ತುಂಬ. ಮತ್ತು ಇನ್ನೊಂದೇನಂತಂದರೆ ವಿಶೇಷವಾಗಿ ಏನಂತಂದರೆ ಪುಣ್ಯಕ್ಷೇತ್ರ ದರ್ಶನದಿಂದ ನೀವು 6 ತಿಂಗಳು ಮೇಯ್ನಾಗಿ ಏನು ಮಾಡ್ತೀವಿ ಗೊತ್ತಾ, 6 ತಿಂಗಳು ನಾವು ಏನು ಸ್ಟ್ರೆಸ್ ಇರುತ್ತೆ ಅದೆಲ್ಲ ಹೊರಟು ಮತ್ತು ಇನ್ನು 6 ತಿಂಗಳು ಫ್ರೆಶ್ಶಾಗಿ ನಾವು ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ಅನುಕೂಲ ಆಗ್ತಾ ಬರುತ್ತೆ. ಅಲ್ಲ, ಹೆಚ್ಚಿನ ಮಾಹಿತಿಗೆ ನೀವು ನಮ್ಮ ಒಂದು ಆಫೀಸ್ಗೆ ಫೋನ್ ಮಾಡಿದ್ರ ಬಗ್ಗೆ ನೀವು ತಿಳ್ಕೊಬೋದು. ಇನ್ನು ಕೆಲವೇ ದಿನಗಳಲ್ಲಿ ಮಾತ್ರ ಇರುವಂಥದ್ದು, ಅದನ್ನು ಮಾಡ್ಕೊಳ್ಳಿ. ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು, ವಿಶೇಷ ಅಂದರೆ ಅತಿ ವಿಶೇಷವಾದಂಥ ಒಂದು ಆಧ್ಯಾತ್ಮ ಪಯಣ. ಹಾಗೆ ಬನ್ನಿ. ಮತ್ತು ಊಟ ತಿಂಡಿಗೆಲ್ಲ ವ್ಯವಸ್ಥೆ, ನಾವು ಭಟ್ರನ್ನ ಕರ್ಕೋತೀವಿ, ಅವ್ರು ಅಲ್ಲೇ ಅಡುಗೆ ಮಾಡ್ತಾರೆ, ಅಲ್ಲೇ ಹಾಕ್ತಾರೆ. ಹೊರಗಡೆ ತಿನ್ನುವಂಥ ಅವಶ್ಯಕತೆ ಇರೋದೇ ಇಲ್ಲ. ಯಾಕಂದರೆ ಎಲ್ಲ ಫುಲ್ಲು ನಾನ್ ವೆಜ್ಗಳು ಜಾಸ್ತಿ. ಪುಣ್ಯಕ್ಷೇತ್ರ ಮಾಡಿದಾಗ ವೆಜಿಟೇರಿಯನ್ ಇರಬೇಕು, ಅದೊಂದು ವ್ರತ ಥರ ಇರುತ್ತೆ. ಹಾಗಾಗಿ ಭಟ್ರನ್ನ ಕರೆಸ್ಕೊತಾ ಇದ್ದೀವಿ, ರೂಮ್ ವ್ಯವಸ್ಥೆಗಳೆಲ್ಲ ಇರುತ್ತವೆ. ಮತ್ತು ಒಳ್ಳೆ ಆನಂದದ ಅಲೆಯಲ್ಲಿ ತೇಲ್ಕೊಂಡು ನೆಮ್ಮದಿಯಾಗಿ ಬರ್ಬೋದು. ಈ ಒಂದು 30ನೇ ತಾರೀಕು ಒಳಗಡೆ ಮಾತ್ರ ನೀವು ಹೆಸರನ್ನು ಬರೆಸ್ಬೋದು. ಅದಾದಮೇಲೆ ಖಂಡಿತ ಅವಕಾಶ ಇರೋದಿಲ್ಲ, ಆಯ್ತಲ್ಲ. ಆ ಎಲ್ಲ ನನ್ನ ಜೊತೆ ಬರುವಂಥ ಎಲ್ಲ ಪುಣ್ಯವಂತರಿಗೂ ಕೂಡ ಮತ್ತೆ ಮಧ್ಯಾಹ್ನ ಮಧ್ಯಾಹ್ನಗಳನ್ನ ಹೇಳ್ತಾ ಈ ಒಂದು ಆಧ್ಯಾತ್ಮದ ಪಯಣದ ವಿಚಾರವನ್ನು ಮುಗಿಸ್ತಾ ಇದ್ದೀನಿ.